ನಿಮ್ಗೆ ಜಗತ್ತಿನ ಮ್ಯಾಪ್ ತೋರಿಸಿ, ಇದ್ರಲ್ಲಿ ಇಸ್ರೇಲ್ ಎಲ್ಲಿದೆ ಕಂಡುಹಿಡಿದ್ರೆ ಅಂದ್ರೆ ಎಷ್ಟು ಜನ ಕಂಡುಹಿಡಿಯಕ್ಕಾಗತ್ತೆ ನೋಡೋಣ. ಇಸ್ರೇಲ್ ಎಲ್ಲಿದೆ ತೋರಿಸಿ ಅಂತ. ಅಷ್ಟು ಸಣ್ಣದಂದ್ರೆ ಅಷ್ಟು ಸಣ್ಣ ದೇಶ ಅದು. ನಾನು ಇನ್ನೊಂದು ಸಲ ಈ ದೇಶ ಹಿಂಗ್ ಯಾಕಿದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಅಂತಾನೆ ಹೋಗಿದ್ದೆ. ಅಲ್ಲಿ ಅರ್ಥ ಆಗಿದ್ದೇನಂದ್ರೆ, 18ನೇ ವಯಸ್ಸಿಗೆ ಪ್ರತಿಯೊಬ್ಬ ಯುವಕ ಯುವತಿ, ನೀನ್ ಯಾವ ರಾಜಕಾರಣಿಯ ಮಗನೇ ಆಗಿರು, ಇಂಡಸ್ಟ್ರಿಯಲಿಸ್ಟ್ ಮಗನೇ ಆಗಿರು, ನೀನ್ ಎಂಥ ಪ್ರಭಾವಿಯ ಮಗ ಆಗಿರು, ಮಿಲಿಟರಿ ಸರ್ವಿಸಿಗೆ ಹೋಗೋದು ಕಂಪಲ್ಸರಿ. ಅಲ್ಲಿ 18ನೇ ವಯಸ್ಸಿಗೆ ಮಿಲಿಟರಿಗೆ ಹೋಗಬೇಕು. 3 ವರ್ಷ ಮಿನಿಮಮ್ ಮಿಲಿಟರಿ ಸೇವೆ. ಅಲ್ಲಿ ಇದ್ದವ್ರು ಕೇಳ್ತಾ ಇದ್ದೆ ನಾನು, 3 ವರ್ಷ ಆಯ್ತು, ಗಡಿ ಕಾಯ್ಬೇಕು, ಭಯೋತ್ಪಾದಕ ಚಟುವಟಿಕೆಗಳಿರ್ತವೆ, ಹೋರಾಡ್ತಾ ಇರ್ತೀರಿ, ಅದರ್ ದನ್ that ಏನ್ ಮಾಡ್ತೀರಿ ಅಂದ್ರೆ, ಆ 3 ವರ್ಷ ಒಂದು ಫ್ರೆಂಡ್ ಸರ್ಕಲ್ ಕ್ರಿಯೇಟ್ ಆಗುತ್ತೆ ಅಲ್ಲಿ. ಸಮಾನ ಮನಸ್ಕರದ ಒಂದು ಸರ್ಕಲ್ ಕ್ರಿಯೇಟ್ ಆಗುತ್ತೆ. ಆ ಸರ್ಕಲ್ ಚಿಂತನೆ, ಖಾಲಿ ಕೂತ್ಕೊಂಡಾಗ್ಲೆಲ್ಲ ಚಿಂತನೆ ಮಾಡುವುದೇ ಬಿಸ್ನೆಸ್ ಐಡಿಯಾಗಳನ್ನ. ಮಿಲಿಟರಿ ಸರ್ವಿಸ್ ಮುಗಿದ್ಮೇಲೆ ನಾವ್ ಏನ್ ಮಾಡಬೇಕು? ಅವರು ತಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಪ್ರಪಂಚದಲ್ಲಿರುವ ಬೇರೆ ಬೇರೆ ಸಮಸ್ಯೆಗಳನ್ನ ಐಡೆಂಟಿಫೈ ಮಾಡ್ತಾರೆ. ಈ ಸಮಸ್ಯೆಗಳಿಗೆ ನಾವು ಸೊಲ್ಯೂಷನ್ ಏನು ಹುಡುಕಬಹುದು ಅಂತ ಆಲೋಚನೆಗಳು ನಡೆಯುತ್ತೆ. ಮಿಲಿಟರಿಯಿಂದ ಹೊರಗೆ ಬಂದ ನಂತರ ಒಂದು ಕಂಪನಿ ರಿಜಿಸ್ಟರ್ ಆಗುತ್ತೆ, ಅವ್ರದ್ದು ಒಂದು ಕಂಪನಿ ರಿಜಿಸ್ಟರ್ ಆಗುತ್ತೆ. ಡೆಫಿನೆಟ್ಲಿ ಸ್ಟಾರ್ಟ್ಅಪ್ ಎನ್ವೈರನ್ಮೆಂಟ್ ಅಲ್ಲಿ ಬೆಳೆದಿರುವುದು ಹಾಗೆ. ಆಯ್ತು, ನಮ್ಮಲ್ಲಿ ಕಂಪಲ್ಸರಿ ಮಿಲಿಟರಿ ಇಲ್ಲಪ್ಪ, ನಮ್ಮ ಡಿಗ್ರಿ ಏನ್ ಮಾಡ್ತೀವಲ್ಲ, 3 ವರ್ಷದ ಅವಧಿಯನ್ನ ಇಸ್ರೇಲಿಯ ಮಿಲಿಟರಿ ಅವಧಿ ಅಂತ ಅನ್ಕೊಳ್ಳೋಣ. ಆ 3 ವರ್ಷ ಅಟ್ಲೀಸ್ಟ್ ಒಂದು ಏಳೆಂಟು ಜನ ಫ್ರೆಂಡ್ ಸರ್ಕಲ್ ಸೇರ್ಕೊಂಡು ನಾವು ಡಿಗ್ರಿ ಮುಗಿಸಿದ ಮೇಲೆ ಮಾಡಬಹುದಾದ ಬಿಸ್ನೆಸ್ ಏನು, ವೆಂಚರ್ ಏನು ಅಂತ ಆಲೋಚನೆ ಮಾಡುವ ಒಂದು ಎನ್ವೈರನ್ಮೆಂಟ್ ಆದ್ರೂ ಇದೆಯಾ ನಮ್ಮಲ್ಲಿ? ಅದನ್ನ ಮಾಡುವುದಕ್ಕೆ ಸಾಧ್ಯವಾ? ಆಗಬೇಕಾಗಿರೋದು ಅದು. ಅಂಥದ್ದೊಂದು ಎನ್ವೈರನ್ಮೆಂಟ್ ಸೃಷ್ಟಿಯ, ಪರಿಸರ ಸೃಷ್ಟಿಯ ಸಾಹಸ ನಡಿಬೇಕಾಗಿದೆ.